ಅವೈಜ್ಞಾನಿಕ ಕಾಮಗಾರಿಗಳು, ತಮ್ಮ ಮನೆ ಎದುರು ಚರಂಡಿ ಮುಚ್ಚಿ ವಾಹನಕ್ಕೆ ದಾರಿ ಮಾಡಿಕೊಳ್ಳುವ ನಾಗರಿಕರು, ಸುಸಜ್ಜಿತ ಚರಂಡಿ ಇರುವಲ್ಲಿ ಬೇಸಿಗೆಯಲ್ಲಿ ತಮ್ಮ ಮನೆ ಅಂಗಡಿಗಳ ಕಸ ತ್ಯಾಜ್ಯ ಪ್ಲಾಸ್ಟಿಕ್ ತುರುಕಿ ಮಳೆ ನೀರಿನ ಹರಿವಿಗೆ ತಡೆ ಮಾಡುವ ಸ್ವಾರ್ಥಿಗಳು, ಇವೆಲ್ಲದಕ್ಕೂ ಸಾಥ್ ನೀಡುವಂತಿರುವ ಬೇಜವಾಬ್ದಾರಿಯ ಅಧಿಕಾರಿಗಳು. ಮಳೆಯನ್ನ ಆನಂದಿಸುತ್ತಿದ್ದ ಮಂಗಳೂರಿಗರು ಮಳೆ ಎಂದರೆ ರೋಸಿ ಹೋಗುವಂತೆ ಮಾಡಿದ್ದಾರೆ.
ಚಂದ್ರಲೋಕಕ್ಕೆ ವಿದೇಶಿ ಉಪಗ್ರಹಗಳನ್ನ ಕಳುಹಿಸುತ್ತಿರುವ ಸಾಧನೆ ನಮ್ಮ ದೇಶದ್ದು. ದುರಂತ ಎಂದ್ರೆ ರಸ್ತೆ ನಿರ್ಮಾಣ ಮಾಡುವಾಗ ಪಕ್ಕದ ಗುಡ್ಡಗಳನ್ನ 90 ಡಿಗ್ರಿಯ ಕೋನದಲ್ಲಿ ಅಂದ್ರೆ ಲಂಬ ಕೋನದಲ್ಲಿ ಅಗಿಯಬಾರದು ಎಂಬ ಸಾಮಾನ್ಯ ಪ್ರಜ್ಞೆ ಇಲ್ಲದ ಇಂಜಿನಿಯರ್ಗಳು, ಒಂದು ವೇಳೆ ಜ್ಞಾನ ಇದ್ದರೂ ಅದನ್ನ ಬಳಸದ ಪರ್ಸೆಂಟೇಜ್ ಕೊಟ್ರೆ ಸಾಕು ನಾವು ನಿರ್ಮಳ ಎನ್ನುವ ಇಂಜಿನಿಯರ್ ಗುತ್ತಿಗೆದಾರರ ಕೂಟಗಳು. ಪಂಚ ಗ್ಯಾರಂಟಿ ಕೊಟ್ಟಿದ್ದೇವೆ, ಪ್ರಜೆಗಳು ತೃಪ್ತಿಯಿಂದಿದ್ದಾರೆ ಎಂದು ನಂಬಿಸಿಕೊಂಡಿರುವ ಸರ್ಕಾರದ ನಾಯಕರು. ಇಂತಹವರ ನಡುವೆ ಕರಾವಳಿಯ ನಾಗರಿಕರಿಗೆ ಮಳೆ ಎಂಬುದೇ ದುಸ್ವಪ್ನವಾಗಿದೆ. ududpi ಕಡೆಯಿಂದ ಬರುವಾಗ ಎದುರಾಗುವ ಕೊಟ್ಟಾರ ಚೌಕಿ ಎಂಬ mangalore ಕೇಂದ್ರ ಭಾಗದ ಮುಖ ಮಳೆ ಬಂದ್ರೆ ಮುಳುಗಡೆ ಎಂಬ ವಾರ್ಷಿಕ ಸಮಸ್ಯೆಯನ್ನ ಎದುರಿಸುತ್ತದೆ. ಇಲ್ಲಿ ರಾಜಕಾಲುವೆಯ ಒತ್ತುವರಿಯಾಗಿದೆ. ಜನ ತೋಡುಗಳನ್ನ ಮುಚ್ಚಿ ಕಾಂಪೌಂಡ್ ಮನೆಗಳನ್ನ ಕಟ್ಟಿದ್ದಾರೆ. ಇಲ್ಲಿ ತೋಡುಗಳ ಗಾತ್ರ ವರ್ಷದಿಂದ ವರ್ಷಕ್ಕೆ ಕಿರಿದಾಗುತ್ತಿದೆ. ಬಿಸಿ ರೋಡ್ ಭಾಗದಿಂದ ಬರುವಾಗ ಮಂಗಳೂರಿಗೆ ಪ್ರವೇಶ ದ್ವಾರದಂತಿರುವ ಪಡೀಲ್ ರೈಲ್ವೆ ಸೇತುವೆಯ ಕೆಳಭಾಗದ ರಸ್ತೆ ಮಳೆಗಾಲದಲ್ಲಿ ನೀರು ತುಂಬಿಕೊಂಡು ಕೆರೆಯಾಗುತ್ತವೆ. ಪಂಪ್ವೆಲ್ ಮೇಲ್ಸೇತುವೆ ಕಾಮಗಾರಿ ಬಳಿಕ ಅಲ್ಲಿ ಮಳೆ ಬಂದ್ರೆ ಬೋಟು ಇಡಬೇಕಾದಂತಹ ಸ್ಥಿತಿ. ಸೊಂಟ ಮಟ್ಟ ನೀರು ನಿಂತು ವಾಹನ ಪ್ರಯಾಣ ನಡೆದುಕೊಂಡು ಹೋಗುವುದು ಅಸಾಧ್ಯ. ಮಳೆಗಾಲದಲ್ಲಿ ಇಲ್ಲೊಂದು ಅತ್ಯಂತ ಸೌಹಾರ್ದದ ವಾತಾವರಣ ಏರ್ಪಡುತ್ತದೆ. ಮುಳುಗಡೆಯಾದ ರಸ್ತೆಯಲ್ಲಿ ಪಾದಚಾರಿಗಳನ್ನ ಸುರಕ್ಷಿತವಾಗಿ ರಸ್ತೆ ದಾಟಿಸಲು ಸಮಾಜ ಸೇವಕರು, ಪರೋಪಕಾರಿಗಳು ತಂಡ ಕಟ್ಟಿ ನಿಲ್ಲುತ್ತಾರೆ. ಅವರಿಗೆ ಬಾಯ್ದೆರೆದ ಚರಂಡಿಗಳು ಎಲ್ಲಿವೆ, ಮರಣಪ್ರಾಯವಾದ ರಸ್ತೆ ಹೊಂಡಗಳು ಎಲ್ಲಿವೆ ಎಂಬುದು ಅಂಗೈ ಗೆರೆಗಳಷ್ಟು ಸ್ಪಷ್ಟವಾಗಿ ಗೊತ್ತಿರುತ್ತದೆ. ಸರ್ಕಾರಿ ಅಧಿಕಾರಿಗಳನ್ನ ಇಂತಹ ಸ್ಥಿತಿಯಲ್ಲಿ ನಯ ಪೈಸೆಗೂ ನಂಬುವಂತಿಲ್ಲ. ಹಾಗೆ ನಂಬುವವರು ಮಳೆ ನೀರು ಇಳಿಯುವವರೆಗೆ ಮೇಲ್ಸೇತುವೆಯ ಮೇಲೆ ಕಳೆಯಬೇಕು ಅಥವಾ ಬೆಳಕಾಗುವವರೆಗೆ ಕಾಲಹರಣ ಮಾಡಬೇಕಾದಿತ್ತು. ಇಲ್ಲಿ ಸಂಕಷ್ಟದ ಸಮಯದಲ್ಲಿ ರೂಪುಗೊಳ್ಳುವ ತಂಡ ತುರ್ತಾಗಿ ಸಾಗಬೇಕಾದ ಆಂಬ್ಯುಲೆನ್ಸ್ಗಳನ್ನ ದೂಡಿಕೊಂಡು ನೀರಿನಿಂದ ಮೇಲೆ ತಂದು ತುರ್ತಾಗಿ ಹೋಗಲು ದಾರಿ ಮಾಡಿಕೊಡುತ್ತದೆ. ಯಂತ್ರಶಕ್ತಿಯ ವಾಹನಗಳನ್ನ ಮಾನವ ಶಕ್ತಿ ಬಳಸಿ ನೀರು ಪಾಲಾಗದಂತೆ ನೋಡಿಕೊಳ್ಳುತ್ತದೆ. ಮೇಲ್ಸೇತುವೆ ನಿರ್ಮಾಣ ವಿಳಂಬ ಮತ್ತು ನೀರು ನಿಂತು ಮುಳುಗಡೆಯಾಗುವ ಇಲ್ಲಿಯ ರಸ್ತೆಯ ಕಾರಣದಿಂದ ಸಂಸತ್ ಸದಸ್ಯರಾಗಿದ್ದಾಗ ನಳಿನ್ ಕುಮಾರ್ ಕಟೀಲ್ ಸಾಮಾಜಿಕ ಮಾಧ್ಯಮಗಳಲ್ಲಿ ಸತತ ಟ್ರೋಲ್ ಆಗುತ್ತಿದ್ರು. ಪಂಪ್ವೆಲ್ ಫ್ಲೈಓವರ್ ಉದ್ಘಾಟನೆಗೆ ಟ್ರಂಪ್ ಬರ್ಪೇರ್ ಎಂಬಲ್ಲಿಯವರೆಗೂ ಆ ಸಂಸದ ಸದಸ್ಯರನ್ನ ಲೇವಡಿ ಮಾಡಲಾಗಿತ್ತು. ಜನಕ್ಕೀಗ ಅರ್ಥವಾದಂತಿದೆ, ನಮ್ಮ ತಲೆಯ ಮೇಲೆ ನಮ್ಮ ಕೈ, ಅವರೀಗ ವೋಟ್ ಹಾಕಿ ಗೆಲ್ಲಿಸಿದ ಪ್ರತಿನಿಧಿಗಳು ನಾಲಾಯಕ್ ಎಂದು ತೀರ್ಮಾನಿಸಿದಂತಿದೆ. ಗುಡ್ಡ ಕುಸಿದು ಜೀವಹಾನಿ, ಗೋಡೆ ಕುಸಿದಾಗ ಚಿಮ್ಮುವ ನೀರಿನ ರೋಮಾಂಚಕ ದೃಶ್ಯ ಕೆತ್ತಿಕಲ್ ಭೂಕುಸಿತದಲ್ಲಿ ಅಡಿಯಿಂದ ಕೊಪ್ಪರಿಗೆ ಹೋಗುತ್ತಿರಬಹುದೆಂಬ ಕಲ್ಪನೆಯಲ್ಲಿ ಅಧಿಕಾರಶಾಹಿ ಪ್ರಭುತ್ವ ಇರುವಾಗ ಜನಜೀವನ ತಲ್ಲಣಗಳನ್ನ ಎದುರಿಸುತ್ತಿದೆ. ಎಡ್ವರ್ಡ್ ಬುಲ್ಲೋ ಎಂಬಾತನ ಪ್ರಖ್ಯಾತ ಸಿದ್ಧಾಂತ ಸೈಕಿಕಲ್ ಡಿಸ್ಟೆನ್ಸ್ ಥಿಯರಿ ಅದು ಹೇಳುತ್ತದೆ, ಸಮುದ್ರದಲ್ಲಿ ಹಡಗು ಮುಳುಗುತ್ತಿದ್ರೆ ಅದರಲ್ಲಿರುವ ಪ್ರಯಾಣಿಕರಿಗೆ, ಸಿಬ್ಬಂದಿಗಳಿಗೆ ಅದು ಭೀಭತ್ಸ. ದೂರದಲ್ಲಿ ನಿಂತು ನೋಡುವವರಿಗೆ ಅದೊಂದು ಸೌಂದರ್ಯ ಅನುಭೂತಿ. ನಮ್ಮ ಅಧಿಕಾರಶಾಹಿ ದೂರದಲ್ಲಿ ನಿಂತು ಅನಾಹುತಗಳನ್ನ ಆನಂದಿಸುತ್ತಿದೆ, ಜನ ಹೈರಾಣಾಗುತ್ತಿದ್ದಾರೆ.